ಇವತ್ತು ನಾನು ಡ್ಯೂಟಿ ಮಾಡ್ತಾ ಇರೋ ದಿನ ಬಂದು ಶುಕ್ರವಾರ ಹದಿನೆಂಟನೇ ತಾರೀಕು. ಹೆಂಗ್ ನಿಲ್ಸ್ಕೊಂಡಿದ್ದಾರೆ ಮೇನ್ ರೋಡಲ್ಲಿ. ಹಾ, ಯಾರೋ ಗೂಬೆ ನೋಡಿ. ಜೊತೆ ಕ್ಯಾಮ್ರಾಮನ್ ಬಂದಿದ್ದಾರೆ.
ಪರ್ಸೆಂಟೇಜ್ ಹೆಂಗಿದೆ ಸರ್?
ಪರ್ಸೆಂಟೇಜ್ ಎಲ್ಲಿ ಸರ್? ಪರ್ಸೆಂಟೇಜ್ ಮಾಡಕ್ ಆಗ್ತಾ ಇಲ್ಲ ಸರ್. ಸರ್ ಲೊಕೇಶನ್ ಚೇಂಜ್ ಮಾಡಿ ಚೇಂಜ್ ಮಾಡಿನೇ ಇವಾಗ ಸಿಕ್ಕಿದೆ ಮೂರ್ ಅವರ್ ಆದ್ಮೇಲೆ. ಪಿಕಪ್ ಪಾಯಿಂಟ್ ಬಂದಿದ್ದೀನಿ ನೋಡಿ. ಯಾವ ಯಾವ ಜಾಗದಲ್ಲಿ ಬಂದಿದ್ದೀನಿ ಅಂತಂದ್ರೆ ನೋಡಿ, ಅಲ್ಲೊಂದು ಜೆ ಸಿ ಬಿ ಇದೆ, ಅಲ್ಲಿ ಬಂದು ಅಲ್ಲಿ ನೋಡಿ ಬರೀ ಸತ್ಯ ಗಿಡಗಳೇ, ಅಲ್ಲಿ ಬಂದು ಇಲ್ಲಿ ಬಂದು. ಹಲೋ ಸ್ನೇಹಿತರೆ, ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಎಲ್ರಿಗೂ. ಆಕ್ಚುಲಿ ತುಂಬಾ ದಿನ ಆಯ್ತು ನಾನು ವಿಡಿಯೋ ಮಾಡಿ. ಯಾಕಪ್ಪ ಅಂತಂದ್ರೆ ಹಬ್ಬ ಅದು ಇದು ಕೆಲಸ ಅಂತೇಳಿ ಆ, ಊರ್ ಕಡೆ ಹೋಗಿದ್ದೆ. ಆಲ್ರೆಡಿ ಬಂದು ಒಂದು ಮೂರ್ ದಿನ ಆಯ್ತು. ಡ್ಯೂಟಿಗಳು ಯಾವ್ದು ಸೆಟ್ ಆಗಿಲ್ಲ ಅಂತೇಳಿ ಕರೆಕ್ಟಾಗಿ ಲಾಗ್ ಮಾಡೋಕ್ಕಾಗಿಲ್ಲ. ಇವತ್ತು ಎಷ್ಟು ಟೈಮು? ಹನ್ನೆರಡು ಗಂಟೆ ಹದಿನೈದು ನಿಮಿಷ ಆಗಿದೆ, ಹನ್ನೆರಡು ಕಾಲು. ಇವಾಗ ಒಂದು ಡ್ಯೂಟಿ ಬಂದಿದೆ. ಎಲ್ಲಪ್ಪ ಅಂತಂದ್ರೆ ಇವಾಗ ಪಿಕಪ್ ಹೋಗ್ತಾ ಇದ್ದೀನಿ. ಎಲ್ ಜಿ ಗೋಡನ್ ಇದೆಯಲ್ಲ, ಎಲ್ ಜಿ ಗೋಡನ್ ಹತ್ರ ಪಿಕಪ್ ಕೊಟ್ಟಿದ್ದಾನೆ. ಅಲ್ಲಿ ಪಿಕಪ್ ಮಾಡಿ ಚೂಡ್ಸಂದ್ರ ಡ್ರಾಪು, ಚೂಡ್ಸಂದ್ರ ಡ್ರಾಪ್ ಇದೆ. ಪಿಕಪ್ ಮಾಡ್ಕೊಳ್ಳೋಣ ಫಸ್ಟು. ಇವತ್ತು ಯಾವ ರೀತಿ ಆಗುತ್ತೆ ಗೊತ್ತಿಲ್ಲ. ಆಲ್ಮೋಸ್ಟ್ ನಾನು ಬಂದು ಮೂರ್ ದಿನ ಆಯ್ತು, ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಆರ್ಡರ್ಗಳು ತುಂಬಾ ಕಡಿಮೆ ಆಗಿದೆ, ಡ್ಯೂಟಿಗಳೇನು ಬರ್ತಾ ಇಲ್ಲ. ಹಂಗಾಗಿ ಇವತ್ತು ಆದಷ್ಟು ಬೇಗ ರೆಡಿ ಆದೆ. ಬಟ್ ಆದ್ರೂ ಹನ್ನೆರಡು ಕಾಲು ಕೊಟ್ಟಿದ್ದಾನೆ ಡ್ಯೂಟಿ. ನೋಡೋಣ ಇವತ್ತು ಯಾವ ತರ ಅರ್ನಿಂಗ್ಸ್ ಆಗುತ್ತೆ. ತುಂಬಾ ದಿನ ಆಯ್ತು ಪೋರ್ಟ್ರಲ್ಲಿ ಡ್ಯೂಟಿ ಮಾಡಿ. Porter, uncle delivery, no broker ಮೂರು ಇದೆ. ನೋಡೋಣ ಯಾವ್ಯಾವ್ದ್ರಲ್ಲಿ ಎಷ್ಟೆಷ್ಟು ಡ್ಯೂಟಿ ಆಗುತ್ತೆ ಗೊತ್ತಿಲ್ಲ. ಇವತ್ತು ಫುಲ್ ಡೇ ಡ್ಯೂಟಿ ಮಾಡ್ತೀನಿ. ಎಷ್ಟು ಏನು ಅರ್ನಿಂಗ್ಸ್ ಅಂತ ನಿಮ್ಗೆ ಲಾಸ್ಟ್ ವರ್ಗು ನೋಡಿ ಅಪ್ಡೇಟ್ ಮಾಡ್ತೇನೆ. ಯಾಕೆಂದ್ರೆ ಯಾವ ತರ ಸಿಚುವೇಶನ್ ಇದೆ ಅಂತ ನನಗೂ ಗೊತ್ತಿಲ್ಲ. ಯಾಕೆಂದ್ರೆ ತುಂಬಾ ದಿನ ಆಯ್ತು ಡ್ಯೂಟಿ ಮಾಡಿ. ಹಂಗಾಗಿ ಬನ್ನಿ ಇವಾಗ ಸೀದಾ ಹೋಗಿ ಇನ್ನೊಂದ್ ಎರಡು ನಿಮಿಷ ಇಲ್ಲೇನೆ ಪಿಕಪ್ ಮಾಡ್ಕೊಂತೀನಿ. ಎಲ್ ಜಿ ಗೋಡನ್ ಹತ್ರ ಪಿಕಪ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ನೋಡಿ, ಲೋಡಿಂಗ್ ಮಾಡ್ಕೊಂಡಿದ್ದು ಆಯ್ತು. ಇಪ್ಪತ್ತಾರು ಕಿಲೋಮೀಟರ್ ಇದೆ. ಒಂದು ಕಾಲು ಗಂಟೆ ಡ್ರಾಪ್ ಪಾಯಿಂಟ್ ತೋರಿಸ್ತಾ ಇದೆ. ನೋಡಿ, ಮೆಟೀರಿಯಲ್ ಏನು ಅಂತ ತೋರಿಸ್ತೀನಿ. ಒಂದ್ ಐದು ಬ್ಯಾಗು ಪಟ್ಟಿ ಮತ್ತೆ ಒಂದು ಬಕೆಟ್ ಕೊಟ್ಟಿದ್ದಾರೆ ಪೇಂಟು. ಅಷ್ಟೇನೆ ಲೋಡ್ ಮಾಡ್ಕೊಂಡು ಹೋಗೋಣ. ಎಲ್ ಜಿ ಗೋಡನ್ನಿಂದ ಲೋಡ್ ಆಗಿದ್ದು. ಆ, ಹೆಚ್ಚು ಕಡಿಮೆ ಪೋರ್ಟ್ರಲ್ಲಿ ಡ್ಯೂಟಿ ಮಾಡಿ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ದಿನನೇ ಆಯ್ತೇನೋ ಅಂತ ಅನ್ಕೊಂತ ಇದೀನಿ. ಹದಿನೈದು ಇಪ್ಪತ್ತು ದಿನ ಆಗಿರ್ಬೋದು, ಹದಿನೈದು ದಿನ ಆಗಿದೆ. ಬಟ್ ಇವತ್ತು ಏನೋ ಒಂಥರ ವಸ್ತು ಅನಿಸ್ತಾ ಇದೆ ಇವಾಗ. ಯಾಕೆಂದ್ರೆ ಲಾಕ್ ಮಾಡಿ ಹದಿನೈದು ದಿನ ಆಗೋಯ್ತು. ಒಂಥರ ಹೊಸ ಫೀಲಿಂಗ್ ಬರ್ತಾ ಇದೆ ಇವತ್ತು ತುಂಬಾ ದಿನ ಗ್ಯಾಪ್ ಆದ್ಮೇಲೆ ಲಾಕ್ ಮಾಡ್ತಾ ಇರೋದಕ್ಕೆ. ಯಾವ ತರ ಬರುತ್ತೋ ಗೊತ್ತಿಲ್ಲ. ಬನ್ನಿ ನೋಡೋಣ ಹೆಂಗ್ ಬರುತ್ತೆ, ಎಷ್ಟು ಆರ್ಡರ್ ಆಗುತ್ತೆ ನೋಡೋಣ. ಇವತ್ತು ನಾನು ಡ್ಯೂಟಿ ಮಾಡ್ತಾ ಇರೋ ದಿನ ಬಂದು ಶುಕ್ರವಾರ ಹದಿನೆಂಟನೇ ತಾರೀಕು. ಆಲ್ರೆಡಿ ಮಧ್ಯಾಹ್ನ ಆಗಿದೆ. ಡ್ರಾಪ್ ಪಾಯಿಂಟ್ಗೆ ಅರ್ಧ ಬಂದಿದ್ದೀನಿ, ಇವಾಗ ಇನ್ನೊಂದು ಅರ್ಧ ಇದೆ. ಇವಾಗ ನೋಡಿ ಸಿಲ್ಕ್ ಬೋರ್ಡ್ ಫ್ಲೈಓವರ್ ಇನ್ನೇನು ಎಕ್ಸಿಟ್ ಆಗ್ಬೇಕು. ಟ್ರಾಫಿಕ್ ಏನು ಅಷ್ಟೊಂದು ಏನಿಲ್ಲ, ಒಟ್ಟಿನಲ್ಲಿ ಮೀಡಿಯಮ್, ಒಂದು ಮೀಡಿಯಂ ಟ್ರಾಫಿಕ್ ಇದೆ, ಜಾಸ್ತಿ ಟ್ರಾಫಿಕ್ ಏನಿಲ್ಲ. ಏ, ಇನ್ನ ಒಂದು ಅರ್ಧ ಗಂಟೆ ತೋರಿಸ್ತದೆ ಡ್ರಾಪ್ ಪಾಯಿಂಟ್, ಹನ್ನೊಂದು ಕಿಲೋಮೀಟರ್ ಇದೆ. ಇವಾಗ ಇಲ್ಲಿ ಎಕ್ಸಿಟ್ ಆಗ್ಬೇಕು. ಸ್ಟ್ರೈಟ್ ಹೋದ್ರೆ ಸರ್ಜಾಪುರ ಮಾರತಳ್ಳಿ ಆ ಕಡೆ ಹೋಗುತ್ತೆ. ಮತ್ತೆ ನಾನು ಈ ಕಡೆ ಹಿಂಗೆ ರೈಟ್ ಹೋಗ್ಬೇಕು, ಎಲೆಕ್ಟ್ರಾನ್ ಸಿಟಿ ಕಡೆ ಹೋಗಿ ಆ ಕೂಡ್ಲಿಗೆಟ್ಟು ಲೆಫ್ಟ್ ಹೋಗ್ಬೇಕು, ಚೂಡ್ಸಂದ್ರ ಡ್ರಾಪು.
ಹೋಗಿ ಡ್ರಾಪ್ ಮಾಡೋಣ. ಅಲ್ಲಿಂದ ಏನಾಗುತ್ತೋ ಗೊತ್ತಿಲ್ಲ, ಡ್ಯೂಟಿಗಳು ಯಾವ ತರ ನಡೀತಾ ಇದೆ ಅನ್ನೋದು ಗೊತ್ತಿಲ್ಲ. ಏಕೆಂದ್ರೆ ತುಂಬಾ ಲಾಂಗ್ ಟೈಮ್ ಆಯ್ತಲ್ಲ, ಹಂಗಾಗಿ ಯಾವ ತರ ಇದೆ ಸಿಚುವೇಶನ್ ಅಂತ ಇವತ್ತು ಡ್ಯೂಟಿ ಫುಲ್ ಡೇ ಮಾಡಿದ್ರೆ ಗೊತ್ತಾಗುತ್ತೆ. ನೋಡಿ, ಈ ಕಡೆ ಇಲ್ಲಿ ಲೆಫ್ಟ್ ಹೋದ್ರೆ ಮಾರತಳ್ಳಿ ಸರ್ದಾಪುರ ಹೋಗುತ್ತೆ. ನೋಡಿ ಹೆಂಗ್ ನಿಲ್ಸ್ಕೊಂಡಿದ್ದಾರೆ ಮೇನ್ ರೋಡಲ್ಲಿ. ಹಾ, ಯಾರೋ ಗೂಬೆ ನೋಡಿ, ಎಂ ಎಚ್ ಮ್ಯಾಪ್ ಹಾಕೊಂಡ್ರೆ ಆರಾಮಾಗಿ ತೋರ್ಸುತ್ತಪ್ಪ. ಅದು ಟರ್ನಿಂಗ್ ಅಲ್ಲಿ ನಿಲ್ಸ್ಕೊಂಡಿದ್ದಾರೆ. ಸ್ಪೀಡಾಗಿ ಬಂದ್ರೆ ಹಿಂದೆಗಡೆಯಿಂದ ಯಾವನಾದ್ರೂ ಬಾರಿಸ್ತಾ ಗೊತ್ತಾಗುತ್ತೆ. ಓಕೆ, ನಾ ಒಂದು ಮುಕ್ಕಾಲಿಗೆ ಬಂದಿದ್ದೀನಿ ಲೊಕೇಶನ್ಗೆ, ಬಟ್ ಅವ್ರು ಇನ್ನೂ ಬಂದಿಲ್ವಂತೆ. ಸರಿ, ನಾ ಬರ್ತಾ ಇದ್ದೀನಿ, ವೆಯ್ಟ್ ಮಾಡಿ ಅಂತಂದರು. ನೋಡಿ, ಈ ಬಿಲ್ಡಿಂಗು ಈ ಬಿಲ್ಡಿಂಗು ಗೊತ್ತಿಲ್ಲ. ಪೇಂಟ್ ತೊಗೊಂಡು ಬಂದಿರೋದು ಅಂತಂದರೆ ಪಟ್ಟಿ ಅಲ್ವಾ, ಹಂಗಾಗಿ ಇದೇ ಬಿಲ್ಡಿಂಗ್ ಅಥವಾ ಈ ಬಿಲ್ಡಿಂಗ್ ಎರಡರಲ್ಲಿ ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ. ಯಾವಾಗ ಬರ್ತಾರೋ ಗೊತ್ತಿಲ್ಲ. ಬಿಸಿಲು ಬೇರೆ ತುಂಬ ಜಾಸ್ತಿ ಬರ್ತಾ ಇದೆ, ನೋಡಬೇಕು. ನೋಡಿ ಬಿಸಿಲು ಯಾವ ಥರ ಹೊಡಿತಾ ಇದೆ. ನಾವು ಯಾರ್ಯಾರು ಬಂದಿದ್ದೀವಿ ನೋಡಿ, ನಮ್ಮ ಜೊತೆ ಕ್ಯಾಮ್ರಾಮ್ಯಾನ್ ಬಂದಿದ್ದಾರೆ. ಕ್ಯಾಮ್ರಾಮ್ಯಾನ್ ಒಬ್ಬರೇ ಇದ್ದು ಇದ್ದು ಬೋರ್ ಆಗ್ತಾ ಇದೆ, ಬರ್ತೀನಿ ಅಂತಂದರು. ನಾವು ಇಷ್ಟು ದಿನ ಊರಲ್ಲಿ ಹಬ್ಬ ಅದು ಇದು ಮಾಡಿಕೊಂಡು ಬೇಸಿಗೆ ರಜೆ ಇದೆಯಲ್ಲ, ಹಂಗಾಗಿ ಹೋಗಿದ್ವು. ಬಂದು ಒಂದು ವಾರ ಇದ್ವು, ಒಂದು ವಾರ ಇದ್ದು ಬಂದು ಒಂದು ಮೂರು ದಿನ ಆಯಿತು. ಬಟ್ ಇಲ್ಲಿಗೆ ಬಂದಿದ್ರೂ ವೈಬ್ ಮಾತ್ರ ಊರಲ್ಲೇ ಇದೆ. ಒಂಥರ ಹಬ್ಬದ ಗುಂಗು, ಫ್ರೆಂಡ್ಸ್ ಜೊತೆ ಎಲ್ಲ ಆರಾಮಾಗಿ ಜಾಲಿ ಜಾಲಿ ಮೂಮೆಂಟ್ ಇತ್ತಲ್ಲ, ಹಂಗಾಗಿ ಮೈಂಡ್ ಇನ್ನೂ ಅಲ್ಲೇ ಇದೆ ಊರಲ್ಲೇ. ಪರ್ಫೆಕ್ಟಾಗಿ ಬಂದಿಲ್ಲ ಇನ್ನೂ ಈ ಕಡೆಗೆ. ಬಟ್ ಇನ್ನೂ ಎಷ್ಟು ದಿನ ಅಂತ ಇರೋಕ್ಕಾಗುತ್ತೆ ಅಂತೇಳಿ ಇವತ್ತು ಇಳಿದಿದ್ದೀನಿ. ನೋಡಬೇಕು ಯಾವ ಥರ ಆಗುತ್ತೋ ಗೊತ್ತಿಲ್ಲ ಡ್ಯೂಟಿ. ಅದಕ್ಕೆ ನಮ್ಮ ಬಾಸ್ ನೇತಾಕೊಂಬಂದಿದ್ದೀನಿ, ಬನ್ನಿ ಕ್ಯಾಮ್ರಾಮ್ಯಾನ್ಗೆ ಹೆಲ್ಪ್ ಆಗುತ್ತೆ ಅಂತ. ಇವರೇ ಕ್ಯಾಮ್ರಾ, ಇವರೇ ವೀಡಿಯೋ ಮಾಡ್ತಾಯಿದ್ದಾರೆ. ನೋಡೋಣ ಹೆಂಗೆ ಬರುತ್ತೆ ಗೊತ್ತಿಲ್ಲ. ಈ ಮೊದಲನೇ ಟ್ರಿಪ್ಪು ಆಲ್ರೆಡಿ ಒಂದು ಗಂಟೆ ನಲವತ್ತೈದು ನಿಮಿಷ ಆಯಿತು, ಇನ್ನೂ ವೆಯ್ಟ್ ಮಾಡ್ತಾಯಿದ್ದೀವಿ. ಯಾವಾಗ ಬರ್ತಾರೋ ಗೊತ್ತಿಲ್ಲ. ಬಂದ ಮೇಲೆ ಅನ್ಲೋಡ್ ಮಾಡಬೇಕು. ಈ ಬಿಸಿಲು ಎಲ್ಲೂ ನೆರಳಿಲ್ಲ ನೋಡಿ, ಎಲ್ಲಿಗೆ ಹೋದ್ರೂ ನೆರಳಿಲ್ಲ. ಬಿಸಿಲು ಹೊಡಿತಾ ಇದೆ ಅಂದರೆ ಭಯಂಕರ ಬಿಸಿಲು ಹೊಡಿತಾ ಇದೆ. ಇವಾಗ ಬಂದರು ಕೊನೆಗೆ ಯಾರೋ ಇನ್ನೊಬ್ಬರು ಬರಬೇಕಂತ, ಎಲ್ಲಿ ಇಳಿಸ್ಬೇಕು ಅಂತ ಗೊತ್ತಿಲ್ಲ, ಹಂಗಾಗಿ ಇಲ್ಲೇ ರೋಡಲ್ಲಿ ಇಳಿಸ್ಕೊಂಡಿದ್ದಾರೆ. ಇವಾಗ ಅವರ ಕಸ್ಟಮರ್ ಫೋನ್ ಮಾಡಿ ಅಮೌಂಟ್ ಒಂದು ಹಾಕ್ಸ್ಕೊಬೇಕು. ಅಲ್ಲೊಂದು ಬಿಲ್ಡಿಂಗ್ ಕಾಣ್ತಾ ಇದೆಯಲ್ಲ, ಅಲ್ಲಿದೆ ಮೇನ್ ರೋಡು. ಅಲ್ಲಿಂದ ಕೋನ್ಸಂದ್ರ ಮೇನ್ ರೋಡು, ಅಲ್ಲಿಂದ ರೈಟ್ ಎತ್ಕೊಂಡು ಹೋಗೋಣ. ಎಲ್ಲಾದ್ರೂ ಮುಂದೆ ಜೈಲ್ ರೋಡ್ ಇದೆಯಲ್ಲ, ಅಲ್ಲಿ ಎಲ್ಲಾದ್ರೂ ಹಾಕೊಳ್ಳೋಣ ಹೊಸ ರೋಡ್ ಹತ್ರ. ಡ್ಯೂಟಿ ಬಿದ್ದರೆ ಬೀಳುತ್ತೆ, ಇಲ್ಲ ಅಂತಂದ್ರೆ ಇಲ್ಲೇ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡ್ತೀನಿ, ಬಂದ್ರೆ ಇಲ್ಲೇ ಬರಲಿ. ಇವಾಗ ಒಂದು ಡ್ಯೂಟಿ ಬಂತು, ಮಾಕ್ಳಿಗೋ ಮಾಕ್ಳಿನ ನೆಲಮಂಗ್ಲನ ಏನೋ ಬಂತು, ಬಟ್ ಸಿಕ್ಕಿಲ್ಲ. ಒಂದೇ ಸೆಕೆಂಡು ಬರ್ತಿದ್ದಂಗೆ ಎತ್ಕೊಂಡ್ರು. ಸಿಕ್ಕಿದ್ರೆ ನಾನು ಎತ್ಕೊಳ್ಳಿ ವೆಯ್ಟ್ ಮಾಡ್ತಾ ಇದ್ದೆ, ಬಟ್ ಲಾಸ್ಟ್ವರೆಗೆ ಬಂದಿಲ್ಲ ನಮಗೆ. ಯಾಕೆಂದ್ರೆ ಹತ್ತು ಸೆಕೆಂಡ್ ಡಿಲೇ ಇದೆ ನಮಗೆ, ಹಂಗಾಗಿ ನಮಗೆ ಸಿಕ್ಕಿಲ್ಲ. ಬಟ್ ಒಂದೇ ಸೆಕೆಂಡ್ಗೆ ಎತ್ಕೊಂಡ್ರು, ಯಾರು ಎತ್ಕೊಂಡ್ರು ಗೊತ್ತಿಲ್ಲ ಡ್ಯೂಟಿ ಅದು. ಅದು ಸಿಕ್ಬಿಟ್ಟಿದ್ರೆ ಇವತ್ತು ಬಚಾವ್ ಆಗ್ಬೋದಿತ್ತು.
ಮೋಸ್ಟ್ಲಿ ಬೀಳ್ಬೋದು, ನೋಡೋಣ ಬನ್ನಿ. ಈ ಗೇಟಿಂದ ಆಚೆ ಹೋಗಿ ಎಲ್ಲಾದ್ರೂ ಒಂದು ಮರದ ನೆರಳಿಗೆ ಹಾಕೊಂಡು ವೆಯ್ಟ್ ಮಾಡ್ತೀನಿ ಇಲ್ಲೇ ಒಂದು ಹತ್ತು ನಿಮಿಷ, ಆಮೇಲೆ ನೋಡೋಣ. ನೋಡಿ ಹೊಸ ಲೇಔಟ್ ಆಗ್ತಾ ಇದೆ ನೋಡಿ, ಎಲ್ಲ ವಿಲ್ಲಾ ಟೈಪು. ಇವಾಗ ಒಂದು ಆರ್ಡರ್ ಬಂತು, ಮುಂದೆ ಹೋಗ್ತಾ ಇದೆ, ಇಲ್ಲೆಲ್ಲೋ ಬಿದ್ದಿಲ್ಲ, ಮುಂದೆ ಹೊಸ ರೋಡ್ ಹತ್ರ ಹೋಗೋಣ ಅಂತ. ಮತ್ತೆ ಪುನಃ ಚೂರ್ಸಂದ್ರ ಪಿಕಪ್ ಕೊಟ್ಟಿದ್ದಾನೆ, ಇಲ್ಲೇ ಗೊಲ್ಲಳ್ಳಿ ಡ್ರಾಪು, ಲೋಕಲ್ ಡ್ಯೂಟಿ. ಎಷ್ಟು ಕಿಲೋಮೀಟರ್ ಇದೆ ಪಿಕಪ್ ಪಾಯಿಂಟು? ಒಂಬೈನೂರ ಐವತ್ತು ಮೀಟರ್ ಇದೆ ಕರೆಕ್ಟಾಗಿ. ಬನ್ನಿ ಹೋಗಿ ಪಿಕಪ್ ಮಾಡ್ಕೊಂಡು ಅದೇ ಇನ್ನೇನು ಹೊಸ ರೋಡ್ಗೆ ಹೋಗೋಣ ಅಂತ ಬಂದೆ. ಒಂದು ನೂರು ಇನ್ನೂರು ಮೀಟರ್ ಇದೆ ಅಷ್ಟೇನೆ ಹೊಸ ರೋಡು. ಅಲ್ಲೇ ರೈಟ್ ಎತ್ಕೊಂಡ್ರೆ ಪಕ್ಕದಲ್ಲೇ ಪಿಕಪ್ ಇರೋದು, ಅಲ್ಲೇ ಪಿಕಪ್ ಮಾಡ್ಕೊಂಡು ಗೊಲ್ಲಳ್ಳಿ ಡ್ರಾಪ್ ಲೋಕಲ್ ಡ್ಯೂಟಿ. ಇದೊಂದು ಡ್ಯೂಟಿ ಮುಗಿಸೋಣ. ಹೆಚ್ಚು ಕಡಿಮೆ ಸುಮಾರು ಒಂದ್ ಎರಡು ಅವರ್ ವೆಯ್ಟ್ ಮಾಡಿದ್ದೀನಿ. ಎರಡು ಅವರ್ ಆದ್ಮೇಲೆ ಇವಾಗ ಆರ್ಡರ್ ಬಂದಿದೆ. ಏನು ಮಾಡೋಕ್ಕಾಗಲ್ಲ, ತುಂಬಾ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಖತ್ ಬೇಜಾರಾಗೋಗಿತ್ತು. ಮನೆಗಾದ್ರೂ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ ಇವಾಗ, ಅಷ್ಟರಲ್ಲಿ ಬೀಳ್ತು. ಬನ್ನಿ ಇದೊಂದು ಟ್ರಿಪ್ ಕಂಪ್ಲೀಟ್ ಮಾಡೋಣ. ಇದೊಂದು ಕಂಪ್ಲೀಟ್ ಮಾಡಿದ್ರೆ ಎರಡು ಟ್ರಿಪ್ ಆಗುತ್ತೆ. ಟೈಮ್ ಎಷ್ಟಾಯ್ತು ಇವಾಗ ಅಂದ್ರೆ ಮೂರು ಗಂಟೆ ಇಪ್ಪತ್ತೈದು ನಿಮಿಷ ಟೈಮು. ಮೂರುವರೆ ನಾಲ್ಕೂವರೆ ಆಗುತ್ತೆ ಇದೊಂದು ಆರ್ಡರ್ ಕಂಪ್ಲೀಟ್ ಮಾಡೋಷ್ಟರಲ್ಲಿ. ನಾಲ್ಕೂವರೆ ಅಂತಂದ್ರೆ ಐದು ಗಂಟೆ ಅಷ್ಟರಲ್ಲಿ ಯಾವ್ದಾದ್ರು ಒಂದು ಆರ್ಡರ್ ಮತ್ತೆ ಪುನಃ ಎತ್ತಬೇಕು. ನೋಡೋಣ ಏನಾಗುತ್ತೆ ಗೊತ್ತಿಲ್ಲ, ನೋಡೋಣ ಬನ್ನಿ. ನೋಡಿ ಲೊಕೇಶನ್ ಹತ್ರ ಬಂದಿದ್ದೀನಿ, ಇಲ್ಲೇನೆ ಪಿಕಪ್ಪು, ಐಬೋ ಅಂತ ಕಂಪ್ನಿ. ಲೋಡಿಂಗ್ ಪಾಯಿಂಟ್ಗೆ ಹಾಕಿದ್ದೀನಿ, ಲೋಡ್ ಮಾಡ್ಕೊಂಡು ಡ್ರಾಪ್ ಮಾಡೋದಷ್ಟೇ. ಇಲ್ಲೇ ಲೋಕಲ್ ಡ್ಯೂಟಿ. ಇನ್ನು ಲೋಡಿಂಗ್ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ, ನೀಟಾಗಿ ಸೈಡ್ಗೆ ಹಾಕ್ಸಿದ್ದಾರೆ ಹಾಕಿ ಸರ್ ಮೇಲೆ ಅಂತ. ಯಾವಾಗ ಲೋಡ್ ಮಾಡ್ತಾರೆ ನೋಡೋಣ. ನಮ್ಮ ಹೋಯ್ತಾ ನೋಡಿ ಒಂದ್ ಕಡೆಯಿಂದ ಏನೋ ನೋಡ್ತಾ ಇದ್ದಾನೆ. ಏನು ನೋಡ್ತಾ ಇದೀಯಾ? ಹೆಂಗೈತೆ ಡ್ಯೂಟಿ? ಮತ್ತೆ ಇನ್ನೊಂದ್ಸಲ ಗಾಡಿಗೆ ಬತ್ತೀಯಾ? ಬಿಸಿಲಲ್ಲಿ ಒಣಗದೆ ಅಷ್ಟೇ ಬಂದರೆ. ಬರ್ಬೇಡ ಬರ್ಬೇಡ ಅಂದ್ರೆ ಕೇಳಲ್ಲ, ಬರ್ತೀಯಾ? ಬಿಸಿಲಲ್ಲಿ ಒಣಗ್ತಾ ಇದೀಯ ಇವಾಗ. ಲೋಡಿಂಗ್ ಮಾಡಿದ್ದಾಯ್ತು, ಆರು ಬ್ಯಾಗು ರಾಫ್ ಹಾಕಿದ್ದಾರೆ, ಆರು ಬ್ಯಾಗ್ ಹಾಕಿದ್ದಾರೆ. ಬನ್ನಿ ಹೋಗಿ ಡ್ರಾಪ್ ಮಾಡೋಣ. ಎಷ್ಟು ಕಿಲೋಮೀಟ್ರ್ ಇದೆ ಡ್ರಾಪ್ ಪಾಯಿಂಟು? ಎಷ್ಟು ಕಿಲೋಮೀಟ್ರ್ ಐತೆ ನೋಡೋಣ. ಅವರೇನಾ? ಒಂಬತ್ತು ಕಿಲೋಮೀಟ್ರ್ ಐತೆ. ಬನ್ನಿ ಹೋಗಿ ಡ್ರಾಪ್ ಮಾಡೋಣ. ಮತ್ತೆ ರಿಟರ್ನು ಹಿಂಗೆ ಹೋಗಿ ಹೊಸ ರೋಡ್ ಹೋಗಿ ಎಲೆಕ್ಟ್ರಾನಿಕ್ ಸಿಟಿ ರೋಡ್ ಹೋಗಿ ಅವರೇ ಫೋನ್ ಮಾಡ್ತಾರೆ ಹಂಗಿದ್ದಾರೆ. ಹಲೋ,
ಸರ್, PORTER ಆಫೀಸಿಂದ.
ಹಾಂ ಸರ್ ಹೇಳಿ ಸರ್.
ಸರ್, ಏನಾಯಿತು ಸರ್? ಮಂತ್ ಸ್ಟಾರ್ಟಿಂಗಲ್ಲಿ ಆರ್ಡರ್ಸ್ ತುಂಬ ಕಮ್ಮಿ ಮಾಡಿದ್ದೀರಾ.
ಯಾವ್ದು ಹೇಳಿ ಸರ್?
ಸರ್, ಮಂತ್ ಸ್ಟಾರ್ಟಿಂಗ್ ವೀಕಲ್ಲಿ ಆರ್ಡರ್ಸ್ ತುಂಬ ಕಮ್ಮಿ ಮಾಡಿದ್ದೀರಾ, ಏನಾಯಿತು?
ಪೋರ್ಟರಿಂದನಾ?
ಹೌದು.
ಸರ್ ನಮ್ಗೆ ಆರ್ಡ್ರುಗಳು ಟೆನ್ ಸೆಕೆಂಡ್ ಡೆಲಿವರಿ ಸರ್, ಸಿಗ್ತಾ ಇಲ್ಲ ಆರ್ಡ್ರುಗಳು. ನೋಡಿ ಬೆಳಗ್ಗೆಯಿಂದ ಒಂದು ಆರ್ಡ್ರು ಆಗಿದೆ ಅಷ್ಟೇ.
ಹೌದಾ?
ಹಾಂ
ಸರ್, ನಿಮಗೆ ಅದೊಂದು ಪರ್ಸೆಂಟೇಜ್ ಹೆಂಗಿದೆ ಸರ್?
ಪರ್ಸೆಂಟೇಜ್ ಎಲ್ಲಿ ಸರ್? ಪರ್ಸೆಂಟೇಜ್ ಮಾಡೋಕ್ಕಾಗ್ತಾಯಿಲ್ಲ ಸರ್,
ಸರ್, ಅದು ಮಾಡಿದ್ರೆ ಪ್ರೈಮ್ ಬರುತ್ತೆ ಅಲ್ವಾ, ಡಿಲೇ ಬರಲ್ಲ. ಸ್ವಲ್ಪ ನೋಡಿ ಅದನ್ನು ನೋಡಿ.
ಮಾಡೋಕ್ಕಾಗಲ್ಲ ಸರ್. ಯಾಕೆಂದರೆ ನಿಮ್ದ್ರಲ್ಲಿ ಏನಾಗ್ತಿದೆ ಅಂದರೆ ಮೂರು ಗಂಟೆವರೆಗೆ ಆರ್ಡ್ರ್ ಬರೋಲ್ಲ.
ಹಾಂ
ಮೂರು ಗಂಟೆ ಮೇಲೆ ನೀವು ಆರ್ಡ್ರು ಜಾಸ್ತಿ ಬರುತ್ತೆ.
ಹಾಂ
ಆವಾಗ ನಾವು ಮೂರು ಗಂಟೆ ಮೇಲೆ ಎತ್ಕೊಂಡು ಹೋದರೆ ಲಾಂಗ್ ಹೋಗ್ತೀವಿ ಅಂದ್ಕೊಳ್ಳಿ, ಆ ಕಡೆಯಿಂದ ಯಾವುದೂ ಸಿಗಲ್ಲ, ಅಷ್ಟರಲ್ಲಿ ಸಂಜೆ ಹೋಗುತ್ತೆ, ಅಲ್ಲಿಂದ ಖಾಲಿ ಬರ್ಬೇಕು, ಆ ಥರ ಆಗ್ತಾಯಿದೆ.
ಹ್ಞೂ
ಇವಾಗ ನಮಗೆ ಫ್ರೀ ಬಿಟ್ಟರೆ ನಮಗೆ ನಾವು ಕಂಟಿನ್ಯೂ ಮಾಡ್ಬೋದು ಡ್ಯೂಟಿ. ಬಿದ್ದರೆ ಬೀಳಲಿ, ಬಿದ್ದಿಲ್ಲ ಅಂದರೆ ಪರವಾಗಿಲ್ಲ, ಮಾಡ್ಬೋದು. ಇವಾಗ ಸೆಕೆಂಡ್ ಲ್ಯಾಕ್ ಇರೋದ್ರಿಂದ ನಮಗೆ ಯಾರು ಎತ್ತಲ್ಲ, ಯಾರು ಬಿಡ್ತಾರೆ ಡ್ಯೂಟಿಗಳು, ಬೇಡದಿರೋ ಡ್ಯೂಟಿಗಳನ್ನ ನಾವು ಎತ್ಕೊಂಡು ಹೋಗ್ಬೇಕಾಗುತ್ತೆ.
ಹ್ಞೂ
ಆ ಕಡೆಯಿಂದ ನಮಗೆ ಆರ್ಡರ್ ಸಿಗಲ್ಲ, ಖಾಲಿ ಬರ್ಬೇಕು. ನೆನ್ನೆ ನೋಡಿ ಮೂವತ್ತೈದು ಕಿಲೋಮೀಟ್ರ್ ಖಾಲಿ ಬಂದೆ ಮನೆಗೆ, ನಮಗೆ ಲಾಸ್ ಅದು.
ಹ್ಞೂ
ಆ ಥರ ತುಂಬ ಸಮಸ್ಯೆ ಆಗ್ತಾಯಿದೆ ಈ ಥರ ಸರ್ವಿಸ್ ಆಗಿರೋದ್ರಿಂದ. ಬಟ್ ಏನಂತಂದರೆ ನೀವು ಮಾಡಿರೋ ಪ್ರಾಬ್ಲಮ್ ಈ ಥರ ರೂಲ್ಸಿಂದ ಬೇರೆ ಕಂಪ್ನಿಗಳಿಗೆ ಡ್ಯೂಟಿಗಳು ಪಿಕಪ್ ಆಗ್ತಾ ಇದ್ದಾವೆ.
ಹ್ಞೂ
ಎಕ್ಸಾಂಪಲ್ ನಾನೇ ಬೇರೆ ಅಪ್ಲಿಕೇಶನಲ್ಲಿ ಡ್ಯೂಟಿನೇ ಮಾಡ್ತಾ ಇರಲಿಲ್ಲ. ಇವಾಗ ನೀವು ಈ ಥರ ಮಾಡಿರೋದ್ರಿಂದ ನಮ್ಗೆ ಏನು ಬೇರೆ ದಾರಿನೇ ಇಲ್ಲ.
ಓಕೆ.
ಇವಾಗ ನಿಮ್ಮದ್ರಲ್ಲಿ ಒಂದು ಆರ್ಡ್ರ್ ಎರಡು ಆರ್ಡ್ರ್ ಮಾಡೋದೇ ಕಷ್ಟ ಆಗಿದೆ. ಇವಾಗ ನಾವು ಬೇರೆ ಮಾಡಲೇಬೇಕಾಗುತ್ತೆ. ಇವಾಗ ಮುಂಚೆ ನೋಡಿ, ನಾನು ಒಂಬತ್ತು ವರ್ಷದಿಂದ ಸರ್ವಿಸ್ ಮಾಡ್ತಾ ಇದ್ದೀನಿ ಪೋರ್ಟ್ರಲ್ಲಿ, ನಮಗೇನು ಸಮಸ್ಯೆ ಆಗಿರಲಿಲ್ಲ.
ಹ್ಞೂ
ಬಟ್ ಇವಾಗೇನೋ ಹೊಸ್ದಾಗಿ ಮಾಡಿದರೆ ಇದೊಂದು ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ ನಮಗೆ.
ಓಕೆ ಓಕೆ ಸರ್, ನೋಡ್ತೀವಿ, ನೋಟ್ ಮಾಡ್ತೀವಿ.
ಓಕೆ ಸರ್.
ಇವತ್ತಿಂದ ಡ್ರೈ ರನ್ ಇನ್ಸೆಂಟಿವ್ ಸ್ಟಾರ್ಟ್ ಆಗಿದೆ. ಇನ್ಫಾರ್ ಇನ್ಫಾರ್ಮೇಷನ್ ಬಂತಾ ನಿಮಗೆ?
ಏನು ಸರ್? ಏನು sir?
Dry run incentive sir.
ಅದು ಮಾಡ್ತೀವಿ ಸರ್ ನಾವು, ಪಿಕಪ್ ಇದೆ, ಏನು ತೊಂದರೆ ಇಲ್ಲ, ಇಶ್ಯೂ ಇಲ್ಲ, ಮಾಡ್ತೀವಿ. ಬಟ್ ನಮಗೆ ಆರ್ಡ್ರ್ಗಳು ಸೆಟ್ ಆಗ್ತಾ ಇಲ್ಲ ಅಷ್ಟೇ, ಸಿಗ್ತಾ ಇಲ್ಲ. ಇವಾಗ ಬೆಳಗ್ಗೆ ಬಂದೆ, ಬೆಳಗ್ಗೆಯಿಂದ ಒಂದು ಎರಡು ಮೂರು ಆರ್ಡ್ರ್ ಬಂದು ಸಿಕ್ಕಿಲ್ಲ.
Okay. ಹ್ಞೂ
ಮೂರು ಅವರ್ ವೆಯ್ಟ್ ಮಾಡಿ ಇವಾಗ ಒಂದು ಆರ್ಡ್ರ್ ಸಿಕ್ಕಿದೆ ಅಷ್ಟೇ.
ಹೌದಾ? ಯಾವ ಏರಿಯಾದಲ್ಲಿ ಇದ್ದೀರಾ ಸರ್ ನೀವು?
ಇವಾಗ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಇದ್ದೀನಿ ಸರ್.
ಹೌದಾ ಸರ್? ಆ ಥರ ಆರ್ಡರ್ ಬಂದಿಲ್ಲ ಅಂದರೆ ಮತ್ತೆ ಒಂದು ಕಿಲೋಮೀಟರ್ ಎರಡು ಕಿಲೋಮೀಟರ್ ಹಂಗಾಗಿ ಲೊಕೇಶನ್ ಚೇಂಜ್ ಮಾಡಿ.
ಹಾಂ ಹಾಂ ನಾನು ಚೇಂಜ್ ಮಾಡ್ತಾ ಇದ್ದೀನಿ ಸರ್, ಲೊಕೇಶನ್ ಚೇಂಜ್ ಮಾಡಿ ಚೇಂಜ್ ಮಾಡಿನೇ ಇವಾಗ ಸಿಕ್ಕಿದೆ ಮೂರು ಅವರ್ ಆದಮೇಲೆ.
ಓಕೆ ಓಕೆ ಸರ್, ಮಾಡಿ ನಾನು ನೋಡ್ತೀನಿ.
ಓಕೆ ಸರ್,
ಹಾಂ.
ಹಿಡ್ಕೊಂಬಾಯ್ತಾ. ಪೋರ್ಟರ್ ಕಂಪ್ನಿಯಿಂದ ಫೋನ್ ಮಾಡಿದ್ದು, ಯಾಕೆಂದ್ರೆ ಏನಪ್ಪ ಅಂದ್ರೆ ಲಾಸ್ಟ್ ವೀಕಲ್ಲಿ ಡ್ಯೂಟಿ ಮಾಡಿಲ್ವಲ್ಲ ಯಾಕೆ ಸರ್ ಅಂತ ಕೇಳ್ತಾ ಇದ್ರು. ನಾನು ರಜಾ ಹಾಕಿದ್ದೆ ಬಿಡಿ, ಗೊತ್ತು, ನಾನು ಊರಿಗೆ ಹೋಗಿದ್ದೆ. ಬಟ್ ಇವ್ರಿಗೆ ಅದನ್ನ ಹೇಳ್ಬಾರ್ದು, ಯಾಕೆಂದ್ರೆ ಇವಾಗ ಇವರು ಮಾಡಿರೋ ರೂಲ್ಸು ಎಲ್ಲರಿಗೂ ಸಮಸ್ಯೆ ಆಗ್ತಾ ಇದೆ. ಇವಾಗ ಹತ್ತು ಸೆಕೆಂಡ್ ಡಿಲೇ ಮಾಡಿದಾನಲ್ವಾ, ಎಸ್ಪೆಷಲಿ ನಮ್ಮ ತ್ರೀ ವೀಲರ್ಗೆ ಸಮಸ್ಯೆ ಆಗ್ತಾ ಇರೋದು. ಯಾಕಪ್ಪ ಅಂತಂದ್ರೆ ತ್ರೀ ವೀಲರು ಅವನದು ಅವನು ಓನ ಗಾಡಿ ಬಿಟ್ಟಿದಾನಲ್ಲ, ಆ ಗಾಡಿಗಳಿಗೆ ಏನು ಪ್ರಾಬ್ಲಮ್ ಇಲ್ಲ. ಇವಾಗ ಅಟ್ಯಾಚ್ ಗಾಡಿಗಳಿಗೆ ಟೆನ್ ಸೆಕೆಂಡ್ ಡಿಲೇ, ಆ ರೂಲ್ಸು ಈ ರೂಲ್ಸು ಏನೇನೋ ಮಾಡಿರೋದ್ರಿಂದ ನಮಗೆ ಸಮಸ್ಯೆ ಆಗುತ್ತೆ ಅನ್ನೋ ಒಂದು ದೃಷ್ಟಿಲಿ ನಾನಿಲ್ಲ ಸರ್, ನಮ್ಗೆ ಆರ್ಡರ್ ಸಿಗ್ತಾ ಇಲ್ಲ, ಹತ್ತು ಸೆಕೆಂಡ್ ಡಿಲೇ ಇದೆ, ನೀವು ಈ ಥರ ರೂಲ್ಸ್ ಮಾಡಿರೋದ್ರಿಂದ ನಮಗೆ ಡ್ಯೂಟಿ ಮಾಡೋಕೆ ಆಗ್ತಾ ಇಲ್ಲ, ನೀವು ಈ ಥರ ರೂಲ್ಸ್ ಮಾಡಿರೋದು ನಿಮಗೆ ಸಮಸ್ಯೆ ಆಗುತ್ತೆ, ಇದು ಬೇರೆ ಅಪ್ಲಿಕೇಶನ್ ಬೇರೆ ಅಪ್ಲಿಕೇಶನ್ ಅವ್ರಿಗೆ ಡ್ಯೂಟಿಗಳು ಪಿಕಪ್ ಆಗ್ತಾ ಇದ್ದಾವೆ, ನೀವು ಸ್ವಲ್ಪ ಡ್ರೈವರ್ಗಳಿಗೆ ಫ್ರೀ ಬಿಟ್ರೆ ನಾವು ಆರ್ಡರ್ಗಳನ್ನ ಮಾಡ್ತೀವಿ ಅಚ್ಚುಕಟ್ಟಾಗಿ ಅಂತ ಹೇಳಿದ್ದೀನಿ. ಓಕೆ ಸರ್, ಅವ್ರು ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಏನೋ ಒಂದು ಮಾಡ್ಕೊಳ್ಳಿ, ಬಟ್ ಒಂದು ಇಶ್ಯೂ ರೈಸ್ ಮಾಡಿದ್ರೆ ಒಳ್ಳೇದು ಡ್ರೈವರ್ಸ್ಗಳು.
ಅಲ್ಲ, ಏನು ಬದಲಾವಣೆ ಆಗಲ್ಲ ನಾವು ಮಾಡೋದ್ರಿಂದ. ಬೈ ಚಾನ್ಸ್ ಅವ್ರಿಗಾದ್ರೂ ಎಲ್ಲ ಒಂದು ನೂರಕ್ಕೆ ಒಂದು ಹತ್ತು ಪರ್ಸೆಂಟ್ ಆದ್ರೂ ಅವ್ರಿಗೆ ಅರ್ಥ ಆಗುತ್ತೆ. ಹಂಗಾಗಿ ಹೇಳಿದೆ, ನಾರ್ಮಲ್ ಇದು ನಾವ್ ಹೇಳೋದು ಅವ್ರು ಮಾಡೋದೇ ಮಾಡೋದು, ನಾವ್ ಹೇಳೋದೇ ಹೇಳೋದು, ಏನು ಮಾಡೋಕ್ಕಾಗಲ್ಲ. ಬಗೆಹರಿಯದ ಪೋರ್ಟರ್ ಸಮಸ್ಯೆ ಇದು. ಏನೋ ಮಾಡ್ಕೊಂಡ್ಬಿಟ್ಟಿದೀವಿ ಕಮಿಟ್ಮೆಂಟ್ ಅಲ್ವಾ ಅಂತೇಳಿ ಒದ್ದಾಡ್ಬೇಕಷ್ಟೇ. ನೋಡಿ ಅಲ್ಲೊಂದು ಗಾಡಿ ನಿಂತಿದೆ ನೋಡಿ, ಟಾಟಾ ಏಸು. ಆ ಗಾಡಿ ನಿಂತಿದೆಯಲ್ಲ ಅಲ್ಲಿಗೆ ಹೋಗ್ಬೇಕು, ಅದೇ ಗಾಡಿಗೆ ಅಂತ ಡ್ರಾಪು. ಬಟ್ ಇಲ್ಲಿ ಮಧ್ಯೆ ರೋಡ್ ಏನೋ ಅಗೀತಾ ಇದ್ದಾರೆ, ಗಾಡಿ ಪಾಸ್ ಆಗಲ್ಲ. ಏನು ಮಾಡೋದ ಗೊತ್ತಿಲ್ಲ. ಅಲ್ಲೇ ವೆಯ್ಟ್ ಮಾಡಿ ಸರ್, ಹುಡುಗನ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಅವ್ರು ಬಂದರೆ. ಆ ಕಡೆ ಹಿಂದೆ ಮುಂದೆ ಎಲ್ಲೋ ರೋಡ್ ಇಲ್ಲ, ಇವೆಲ್ಲ ಡೆಡ್ ಎಂಡ್ ರೋಡ್ಗಳು. ಹಂಗಾಗಿ ಏನು ಮಾಡ್ತಾರೋ ಗೊತ್ತಿಲ್ಲ. ಬರಲಿ, ಬಂದಮೇಲೆ ಏನೋ ಒಂದು ಮಾಡೋಣ. ಅವ್ರು ಬಂದಮೇಲೆ ಏನು ಮಾಡ್ತಾರೆ, ಇಲ್ಲ ಇಲ್ಲೇ ಇಲ್ಲಿಂದನೇ ತೊಗೊಂಡೋಗ್ತಾರೋ ಇಲ್ಲ ಬೇರೆ ಬೈಕ್ ಏನಾದ್ರು ತೊಗೊಂಬಂದು ತೊಗೊಂಡೋಗ್ತಾರೋ ಗೊತ್ತಿಲ್ಲ. ಅವ್ರು ಬಂದಮೇಲೆ ಗೊತ್ತಾಗುತ್ತೆ ಏನು ಮಾಡ್ತಾರೆ ಅಂತ. ರಿವರ್ಸ್ ಹಂಗೆ ಬಂದು ಇಲ್ಲಿ ಹಾಕಿದ್ದೀನಿ, ಎತ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಅಲ್ಲಿ ಆ ಗಾಡಿ ಹತ್ರ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಎರಡು ಮೂರು ನಾಲ್ಕು ಐದು ಒಂದು ತೊಗೊಂಡೋಗಿದ್ದಾರೆ, ಟೋಟಲ್ ಆರು ಬ್ಯಾಗು. ಇದು ಡ್ರಾಪ್ ಮಾಡಿದೆ ಇಮ್ಮಿಡಿಯೇಟ್ ಆಗಿ ಅಂಕಲ್ ಡೆಲಿವರಿ ಒಂದು ಬಂತು ಎಂಟುನೂರ ಎಂಬತ್ತು ರೂಪಾಯಿ. ಇಲ್ಲಿಂದ ಉತ್ರಳಿಗೆ ಬಂತು, ಬಟ್ ಸಿಕ್ಕಿಲ್ಲ. ಎರಡು ಸಲ ಬಂತು, ಎರಡು ಸಲನೂ ಸಿಕ್ಕಿಲ್ಲ. ಮೊದಲನೇ ಸಲ ಎತ್ಕೊಂಡು ಯಾರೋ ಕ್ಯಾನ್ಸಲ್ ಮಾಡಿದ್ದಾರೆ ಅನ್ಸುತ್ತೆ, ಪುನಃ ಬಂತು, ಅವಾಗ್ಲೂ ಸಿಕ್ಕಿಲ್ಲ. ಇವಾಗ ಒಂದ್ ಐದು ನಿಮಿಷ ಆದ್ಮೇಲೆ ಹೋಟ್ರಲ್ಲೇ ಬಂದಿದೆ. ಎಲ್ಲಿಗಪ್ಪ ಅಂತಂದ್ರೆ ಆ ಪಿಕಪ್ ತುಂಬಾ ದೂರ ಇದೆ, ಐದು ಆರು ಕಿಲೋಮೀಟರ್ ಪಿಕಪ್ ಇದೆ. ಪಿಕಪ್ ಎಲ್ಲಿ ಗೊತ್ತಾ? ಹುಲಿಮಂಗ್ಲ ಪಿಕಪ್ ನೋಡಿ. ಹುಲಿಮಂಗ್ಲ ಪಿಕಪ್ ಮಾಡಿ ಡ್ರಾಪ್ ಇದ್ರ ಹತ್ರ ಎಲ್ಲಿಗಪ್ಪ, ಕನಕಪುರ ರೋಡು, ತಲಘಟ್ಟಪುರ, ತಲಘಟ್ಟಪುರ ಕೊಟ್ಟಿದ್ದೇನೆ. ಏನೋ ಉತ್ರಳ್ಳಿ ಬಂದಿತ್ತು, ಇದು ತಲಘಟ್ಟಪುರ ಅಂತಂದ್ರೆ ಹೆಚ್ಚು ಕಡಿಮೆ ಹತ್ರ ಹತ್ರ ಆ ಕಡೆನೇ ಹೋಗ್ತಾ ಇದ್ದೇನೆ. ಏನೋ ಸದ್ಯಕ್ಕೆ ಇಲ್ಲಿ ಬಂದ ತಕ್ಷಣ ಡ್ಯೂಟಿ ಕೊಟ್ಟ ಅದೇ ಒಂದು ಸಮಾಧಾನ. ಕಸ್ಟಮರ್ಗೆ ಹೇಳ್ಬಿಟ್ಟಿದ್ದೀನಿ, ಯಾಕೆಂದ್ರೆ ಇಪ್ಪತ್ತು ನಿಮಿಷ ತೋರಿಸ್ತು, ನಾನು ಹದಿನೈದು ನಿಮಿಷ ಹೇಳಿದ್ದೀನಿ, ವೆಯ್ಟ್ ಮಾಡಿ ಸರ್ ಬರ್ತೀನಿ ಅಂತ. ಆಯ್ತು ಆರಾಮಾಗೆ ಬನ್ನಿ ಸರ್ ಅಂತ ಹೇಳಿದ್ದಾರೆ. ಹೋಗಿ ಫಸ್ಟ್ ಇದನ್ನು ಪಿಕಪ್ ಮಾಡ್ಕೊಳ್ಳೋಣ, ಆಮೇಲೆ ನೋಡೋಣ. ನೋಡಿ ಇವಾಗ ಪಿಕಪ್ ಪಾಯಿಂಟ್ ಬಂದಿದ್ದೀನಿ. ಅಲ್ಲೊಂದು ದೇವಸ್ಥಾನ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಬಂದು ನೋಡಿ ಅಲ್ಲೊಂದು ಟೂ ವೀಲರ್ ಬರ್ತಾ ಇದೆ. ಅಲ್ಲಿ ಬಂದು ನೋಡಿ ಕರೆಕ್ಟಾಗಿ ಅಲ್ಲಿ ಬಂದು ನೋಡಿ, ಆ ಕಡೆ ಬಂದು ಜೆ ಸಿ ಬಿ ಹಾಸಿ, ಆ ಸತ್ತೆ ಗಿಡದೊಳಗಡೆ ಎಲ್ಲ ಹಾಸಿ, ಇಲ್ಲಿ ಬಂದು ಇಲ್ಲಿ ಬಂದು ನೋಡಿ, ಇಲ್ಲಿ ಬಂದು ಇಲ್ಲಿ ಬಂದು ಇಲ್ಲಿ ನಿಲ್ಸಿದ್ದೀನಿ ನೋಡಿ. ಅಲ್ಲಿ ಇಟಾಚಿ ಹತ್ರ ಅಲ್ಲೊಂದು ಮೋಟ್ರ್ ಇದೆ, ಆ ಮೋಟ್ರ್ ಅಂತೆ ಎಲ್ಲ ತೊಗೊಂಡು ಹೋಗ್ಬೇಕನ್ಸುತ್ತೆ. ತೊಗೊಂಬರ್ತಾ ಇದ್ದಾರೆ, ಇಟಾಚಿಗೆ ಹಾಕೊಂಡು ಎತ್ಕೊಂಬರ್ಬೇಕು. ತೊಗೊಂಬಂದು ಇಲ್ಲಿ ಗಾಡಿಗೆ ಹಾಕ್ಸ್ಕೊಂಡು, ಇಟಾಚಿ ಅಂತಂದರೆ ಮೋಸ್ಟ್ಲಿ ಇಲ್ಲಿ ಬರ್ಬೋದು, ಇಲ್ಲಿಗೆ ಹಾಕ್ತೀನಿ ಗಾಡಿ. ಇಲ್ಲಿಗೆ ಹಾಕಿ ಅಂದರೆ ಹಾಕೋಣ, ಇಲ್ಲ ಅಲ್ಲೇ ಹಾಕ್ತೀನಿ ಅಂದರೆ ಹಾಕ್ಲಿ. ಅದೊಂದು ಮೋಟ್ರು, ಇದೊಂದು ಪೈಪ್ ಇದೆ, ತೊಗೊಂಡೋಗೋಣ. ಮೊಯ್ತು ಹೆಂಗಿತ್ತು ನಾವು ಬಂದಿದ್ವಲ್ಲ, ಸೂಪರ್. ಫುಲ್ಲು ಫಾರೆಸ್ಟು ಖರಾಬ್ ಇತ್ತು. ಈಗ ಹೋಗ್ಬೇಕಾದ್ರೆ ತೋರಿಸ್ತೀನಿ ಯಾವ್ಯಾವ ರೋಡಲ್ಲಿ ಬಂದೆ ಅಂತ. ರೋಡೇ ಇಲ್ಲ ಅಂಥ ಜಾಗದಲ್ಲಿ ಬಂದಿದ್ದೀನಿ. ಬನ್ನಿ ಲೋಡ್ ಮಾಡಲಿ, ಅದೊಂದು ಮೋಟ್ರ್ ತೊಗೊಂಡು ಹೋಗೋಣಂತೆ. ನೋಡಿ ಲೋಡ್ ಮಾಡ್ಕೊಂಡಿದ್ದಾಯ್ತು, ಬನ್ನಿ ತೋರಿಸ್ತೀನಿ ಯಾವ ಥರ ರೋಡ್ ಇದೆ ಅಂತ.
ರೋಡೇ ಇಲ್ಲ ಗುರುವೇ, ಯಾವ್ದೋ ಕೆರೆ ಒಳಗೆಲ್ಲ ಹೊಡೆಸ್ಬಿಟ್ಟವ್ರೆ ಗಾಡಿ ಇವತ್ತು. ಸೇಮ್ ಬಂದ್ವಲ್ಲ ಅದೇ ರೋಡಲ್ಲಿ ಹೋಗ್ಬೇಕು. ಯಾರು ಈ ಕಡೆ ದಾರಿ ಎಲ್ಲ ಬಂದಿದ್ದು ಇಲ್ಲೇ ಅಲ್ವಾ? ಹಾ, ಇಲ್ಲೇ ಐತೆ ವೀಲ್ ಮಾರ್ಕ್. ಓ, ಮಳೆ ಬೇರೆ ಬಂತು ಜೋರಾಗಿ. ನೆನೆಯಲ್ಲ, ಟಾರ್ಪಲ್ ಹಾಕ್ಬಿಟ್ಟಿದೀನಿ ಮೊನ್ನೆ ಸೇಫ್ಟಿಗೆ. ಒಂದು ಡ್ರಾಪ್ ನೀರಂತೂ ಬರಲ್ಲ ಒಳಗಡೆ. ಆದ್ರೆ ನಮ್ ಗಾಡಿ ಮಳೆ ಬಂತು ಅಂತಂದ್ರೆ ಈ ತರ ಡೇ ಟೈಮಲ್ಲಿ ಪರವಾಗಿಲ್ಲ, ನೈಟ್ ಅಲ್ಲಿ ಏನು ಕಾಣಿಸಲ್ಲ ಗುಂಡಿ, ಯಾಕೆಂದ್ರೆ ಫಾಗ್ ಕಟ್ಕೊಂಡ್ಬಿಡ್ತದೆ. ನೋಡಿ, ಇದೆಲ್ಲ ಫುಲ್ ಕೆರೆನೆ, ಎಲ್ಲ ಫುಲ್ ಕೆರೆ. ಏನೋ ಹೂಳೇನೋ ಎತ್ತಾ ಇದಾರೆ ಇಟಾಚಿಲಿ. ನೋಡಿ, ಕೆರೆದು ಏನೋ ವರ್ಕ್ ಮಾಡ್ತಾ ಇದಾರೆ. ಇಲ್ಲೊಂದ್ ಸ್ವಲ್ಪ ಕಷ್ಟ ನೋಡಿ, ಎಲ್ಲ ಕಲ್ ಕಲ್ಲು ದಪ್ಪ ದಪ್ಪ ಕಲ್ಲಿದಾವೆ. ಯಾವ ಕಡೆ ಹೋದ್ರೂ ಟಚ್ ಆಗುತ್ತೆ. ಅದೇ ಕೆರೆ ಏರಿ ಏನಪ್ಪಾ ಅಂತಂದ್ರೆ ಮಣ್ಣು ಗಟ್ಟಿ ಇರಲ್ಲ. ಏನಾದ್ರೂ ಬೈ ಚಾನ್ಸ್ ವೀಲು ಹೂಣ್ಕೊಂಬಿಟ್ರೆ ಅಥವಾ ಮಣ್ಣೇನಾದ್ರೂ ಕಸ್ಕೊಂಬಿಟ್ರೆ ಅಂತ ಭಯ. ನೋಡಿ, ಬನ್ನೇರ್ಘಟ್ಟ ರೋಡ್ ಬಂದೆ, ರೋಡ್ ಅಂತೂ ಸೂಪರ್ ಆಗಿದೆ. ಆ ಹುಲಿಮಂಗ್ಲ ದೊಡ್ಡದಗೂರು ಆ ಕಡೆ ಹೋದ್ರೆ ರೋಡ್ಗಳಂತೂ ಖರಾಬ್ ಅಂದ್ರೆ ಖರಾಬ್ ರೋಡ್ಗಳು, ಒಂದು ರೋಡು ಚೆನ್ನಾಗಿಲ್ಲ. ನೋಡಿ, ಈ ರೋಡಲ್ಲಿ ಹೋಗ್ತಾ ಇದ್ರೆ ಎಲ್ಲೋ ಹೋಗ್ತಾ ಇದೀನಿ ಅನ್ನೋ ಫೀಲಿಂಗ್ ಬರ್ತಾ ಇದೆ. ಇನ್ನ ಹದಿನೇಳು ಕಿಲೋಮೀಟರ್ ಇದೆ, ಇಪ್ಪತ್ತೊಂಬತ್ತು ನಿಮಿಷ, ಅರ್ಧ ಗಂಟೆ ಅನ್ಕೊಳ್ಳಿ. ಈ ತರ ರೋಡು ಆರಾಮಾಗಿ ಜರ್ನಿ ಸಾಗುತ್ತೆ. ಈ ತರ ರೋಡ್ ಇದ್ಬಿಟ್ರೆ ಆರಾಮಾಗಿ ಹೋಗ್ತಾ ಇರ್ಬೋದು. ಕೊನೆಗೂ ಬಂದು ಡ್ರಾ ಪಾಯಿಂಟ್ಗೆ ಇಲ್ಲಿ ಯೂಟರ್ನ್ ಮಾಡಿದ್ರೆ ಇಲ್ಲೇ ಡ್ರಾ ಪಾಯಿಂಟ್ ಸಿಕ್ತು. ಏನೇ ಎಸ್ಕೇಪ್ ಎಸ್ಕೇಪ್ ಅಂತ ಇದೆ, ಇಲ್ಲೇ ತೋರಿಸ್ತಾ ಇದೆ ಡ್ರಾ ಪಾಯಿಂಟ್. ಪಂಪ್ ರಿಪೇರ್ ಅಂತಂದ್ರೆ ಇಲ್ಲಿಗೇನೆ ಮೋಟ್ರು. ಹಲೋ ಸರ್, ಮೋಟ್ರ್ ಗಾಡಿ ಸರ್, ಇಲ್ಲೊಂದು ಮೋಟ್ರ್ ಅಂಗಡಿ ಇದೆಯಲ್ಲ, ಇದೇನಾ? ಜಯಶ್ರೀ ಎಂಟರ್ಪ್ರೈಸಸ್. ಇಲ್ಲೇ ಎಲ್ಲ ಮುಂದೆ ಬರಲ್ಲ. ಹಾ, ಓಕೆ, ಬನ್ನಿ, ಇದೇನೆ ಮೋಟ್ರ್ ಅಂಗಡಿ. ನಿಲ್ಲಿಸ್ಬಿಟ್ಟು ಯಾವ್ದಾನ ಆರ್ಡರ್ ಬರುತ್ತಾ ನೋಡ್ಬೇಕು.
ಮತ್ತೆ ಪುನಃ ತಗೊಂಡೋಗ್ಬೇಕಾ?
ಇಲ್ಲ ಇಲ್ಲ, ಬೇರೆ ಆರ್ಡರ್ ಯಾವ್ದಾನ ಬಂದ್ರೆ ಎತ್ಕೊಳ್ಳೋಣ ಅಂತ.
ಮನೆ ಕಡೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಟೈಮ್ ನೋಡಿ ಏಳು ನಲ್ವತ್ತೈದು ಆಗಿದೆ ಕರೆಕ್ಟಾಗಿ. ಇವಾಗ ಏಳು ನಲ್ವತ್ತೈದು ಅಂತಂದ್ರೆ ನೀವು ಎಷ್ಟೊತ್ತು ಕಾದ್ರೂ ವೇಸ್ಟು ಡ್ಯೂಟಿಗಳು. ಯಾಕೆಂದ್ರೆ ನಾರ್ಮಲ್ ಟೈಮಿಂಗ್ಸಲ್ಲೇ ಡ್ಯೂಟಿಗಳು ಬಂದಿಲ್ಲ ಇವತ್ತು. ಹಂಗಾಗಿ ಈ ಟೈಮಿಂಗ್ಸಲ್ಲಿ ಕಾಯೋದೆಲ್ಲ ವೇಸ್ಟು ಅಂತ ಮನೆ ಕಡೆ ಹೋಗ್ತಾ ಇದ್ದೀನಿ. ನೋಡಿ, ಶ್ರೀನಿವಾಸಪುರ ಕ್ರಾಸ್ ಹತ್ರ ಹೋಗ್ತಾ ಇದ್ದೀನಿ ಸೀದಾ. ಇನ್ನೊಂದು ಹತ್ತು ನಿಮಿಷ ಮನೆಗೆ ಹೋಗ್ತೀನಿ. ಇವತ್ತಿನ ಆರ್ಡ್ರ್ಗಳು ಮೂರೇ ಟ್ರಿಪ್ ಆಗಿದ್ದು ನೋಡಿರ್ಬೋದು. ಬೆಳಗ್ಗೆಯಿಂದ ಬೆಳಗ್ಗೆ ಅಲ್ಲಿ ಹೋಗಿ ಮೂರು ಅವರ್ ವೆಯ್ಟ್ ಮಾಡಿದೆ. ಅದಾದಮೇಲೆ ಮಧ್ಯಾಹ್ನ ಬಿತ್ತು ಆರ್ಡ್ರ್ ಒಂದು. ಅದಾದ್ಮೇಲೆ ಇವಾಗ ಕನಕಪುರ ರೋಡ್ಗೆ ಬಂದು ಡ್ರಾಪ್ ಮಾಡಿ ಹೋಗ್ತಾ ಇದ್ದೀನಿ. ನೋಡಿ ಅರ್ನಿಂಗ್ಸ್ ನೋಡಿ, ಮೂರು ಆರ್ಡ್ರು ಸಾವಿರದ ಆರುನೂರ ಮೂವತ್ತೇಳು ರೂಪಾಯಿ, ಸಾವಿರದ ಆರುನೂರ ಮೂವತ್ತೇಳು ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಡೀಸೆಲ್ಲು ನಾನ್ನೂರು ರೂಪಾಯಿ ಡೀಸೆಲ್ ಹಾಕಿದ್ದೀನಿ. ಅದು ನಾನ್ನೂರು ರೂಪಾಯಿ ಡೀಸೆಲ್ ಅಂತಂದರೆ ಬೆಳಗ್ಗೆನೇ ಹಾಕಿದ್ದು. ಇನ್ನೇನು ಮಾಡೋಕ್ಕಲ್ಲ, ಇಷ್ಟ ಆಗಿದೆ ಇವತ್ತು ಅರ್ನಿಂಗ್ಸ್. ಏನಪ್ಪ ಅಂತಂದರೆ ಲಾಂಗ್ ಟ್ರಿಪ್ ಮಾಡಿದ್ರೆ ಇದೊಂದು ಸಮಸ್ಯೆ ಏನಂದರೆ ಅರ್ನಿಂಗ್ಸ್ ಆಗಲ್ಲ ಒಂದು, ಜಾಸ್ತಿ ಗಾಡಿ ಓಡುತ್ತೆ ಎರಡು, ಆಮೇಲೆ ಕಮಿಷನ್ ಜಾಸ್ತಿ ಕೊಡಬೇಕಲ್ಲ, ಹಂಗಾಗಿ ಲಾಸ್ ಆಗುತ್ತೆ. ಮಾಡಿದ ಮೂರು ಆರ್ಡ್ರು, ಬಟ್ ಗಾಡಿ ಜಾಸ್ತಿ ಓಡ್ತು. ಮೊದಲನೇ ಬೆಳಗ್ಗೆ ಟ್ರಿಪ್ ಬಂದು ಹೆಚ್ಚು ಕಡಿಮೆ ಇಪ್ಪತ್ತ ಎಂಟು ಕಿಲೋಮೀಟ್ರ್ ಗಾಡಿ ಓಡ್ತು. ಸೆಕೆಂಡ್ ಇದರಲ್ಲಿ ಅದೊಂದು ಇಪ್ಪತ್ತು ಕಿಲೋಮೀಟ್ರ್ ಓಡ್ತು. ಇವಾಗ ಬಂದಿದ್ದು ಇಪ್ಪತ್ತಾರು ಕಿಲೋಮೀಟ್ರು. ಹಂಗಾಗಿ ಲಾಂಗಲ್ಲಿ ಜಾಸ್ತಿ ಗಾಡಿ ಓಡುತ್ತೆ, ಬಟ್ ಅರ್ನಿಂಗ್ಸ್ ಆಗಲ್ಲ. ನೋಡಿ ತೋರಿಸ್ತೇನೆ ನೋಡಿ ಅರ್ನಿಂಗ್ಸ್ ಯಾವ ಥರ ಇದೆ ಅಂತ. ಸಾವಿರದ ಆರುನೂರ ಮೂವತ್ತೇಳ ನೋಡಿ, ಒಂದೊಂದು ಆರ್ಡ್ರ್ ಕೂಡ ಎಷ್ಟು. ಮೊದಲನೇದು ಆರುನೂರ ಎಪ್ಪತ್ನಾಲ್ಕು, ಎರಡನೇದು ಮುನ್ನೂರ ಅರವತ್ತೊಂಬತ್ತು, ಲಾಸ್ಟ್ನೇ ಡ್ಯೂಟಿ ಐನೂರ ತೊಂಬತ್ಮೂರು. ಈ ಥರ ರೇಟ್ ಬರುತ್ತೆ ಲಾಂಗ್ ಟ್ರಿಪ್ ಹೊಡೆದ್ರೆ. ಓಕೆ ಸ್ನೇಹಿತರೆ, ಇನ್ನೇನು ಮನೆಗೆ ಹೋಗ್ತೀನಿ. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.